ಹಾಯ್, ಹಲೋ, ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ಶೋಭಾ. ಸೊ ನಾನು ಫಸ್ಟ್ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ಹೇಳಿದ್ದೆ, ಸೊ ನಾನಿರುವಂಥದ್ದು ಔಟ್ ಆಫ್ ಸ್ಟೇಟ್ ಅಂತ ಹೇಳಿ. ಸೊ ಯಾವ ಸ್ಟೇಟು ಅಂತ ಹೇಳೋಕ್ಕಿಂತ ಮೊದಲು ನೀವು ಯಾರೆಲ್ಲ ನನ್ನ ಈ ಚಾನಲನ್ನು, ಈ ವಿಡಿಯೋನ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಾನಿರುವಂಥದ್ದು ಪ್ರೆಸೆಂಟ್ ಆಗಿ ಗುರ್ಗಾವಲ್ಲಿ. ಸೊ ಗುರ್ಗಾವ್ ಅಥವಾ ಗುಡ್ಗಾವ್ ಅಂತ ಕೂಡ ಹೇಳ್ತಾರೆ ಇಲ್ಲಿ, ಪ್ರೊನೌನ್ಸಿಯೇಷನ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಸೊ ಈ ಒಂದು ನಾನಿರುವಂಥ ಪ್ಲೇಸ್ ಹರಿಯಾಣ ಸ್ಟೇಟಿಗೆ ಬರುವಂಥದ್ದು. ಸೊ ನನ್ನ ಫಸ್ಟ್ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ಕೂಡ ಹೇಳಿದೆ ನಾನು, ನನ್ನ ನಿಯರ್ ಬೈ ಸ್ಟೇಟ್ ಕೂಡ ತುಂಬ ಚೆನ್ನಾಗಿದೆ, ಟ್ರಾವೆಲ್ ಮಾಡಲಿಕ್ಕಿರುವಂತಹ ಪ್ಲೇಸಸ್ ತುಂಬ ಇದೆ ಅಂತ ಹೇಳಿದ್ದೇನೆ. ಸೊ ಹರಿಯಾಣ ಹೇಳಿದ ತಕ್ಷಣ ಎಲ್ರಿಗೂ ಗೊತ್ತಾಗುತ್ತೆ ಸೊ ಯಾವ ಪ್ಲೇಸ್ ಅಂತ ಹೇಳಿ. ಸೊ ಡೆಲ್ಲಿ ನನಗೆ ಹತ್ರ ಬರುವಂಥ ಒಂದು ಸ್ಟೇಟ್. ಸೊ ಡೆಲ್ಲಿಯಲ್ಲಿ ನಾವು ಎಷ್ಟೇ ತಿರುಗಿದ್ರು ಕೂಡ ಎಕ್ಸ್ಪ್ಲೋರ್ ಮಾಡುವಂಥದ್ದು, ನೋಡುವಂಥ ಪ್ಲೇಸಸ್ಗಳು ತುಂಬ ಇದೆ. ಈವನ್ ಒಂದು ವರ್ಷ ನೀವು ಇಲ್ಲೇ ಸ್ಟೇ ಆಗ್ತೀರ ಅಂತ ಹೇಳಿದ್ರೆ ಆದರೂ ಆ ಒಂದು ಎಲ್ಲ ಪ್ಲೇಸಸ್ಗಳಿಗೆ ವಿಸಿಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಪ್ಲೇಸಸ್ಗಳು ಡೆಲ್ಲಿಯಲ್ಲಿದೆ. ಪ್ರತಿಯೊಂದು ಏರಿಯಾಗೆ ಒಂದೊಂದು ದಿನ ನೀವು ಎಂಟ್ರಿ ಕೊಟ್ಟರು ಕೂಡ ಒಂದಿನ ಕೂಡ ಸಾಕಾಗೋದಿಲ್ಲ. ಒಂದೊಂದು ಏರಿಯಾ ಕೂಡ ತುಂಬ ಎಕ್ಸ್ಪ್ಲೋರ್ ಮಾಡುವಂಥ ವಿಚಾರಗಳಿದೆ. ಯಾಕಂತ ಹೇಳಿದ್ರೆ ಡೆಲ್ಲಿಯಲ್ಲಿ ಇರ್ಬೋದು ಅಥವಾ ಗುರ್ಗಾವಲ್ಲಿ ಇರ್ಬೋದು ಅಥವಾ ಲೈಕ್ ಹರಿಯಾಣ ಒಂದು ಸ್ಟೇಟಲ್ಲಿ ಇರ್ಬೋದು, ಒಂದೊಂದು ಏರಿಯಾ ಕೂಡ ಒಂದೊಂದು ಥರ ಡಿಫ್ರೆಂಟ್ ಆಗಿದೆ. ಸೊ ತುಂಬ ಹೈಫೈ ಎಷ್ಟಿದೆಯೋ ಅಷ್ಟೇ ಅದರ ಅಪೋಸಿಟ್ ಕೂಡ ಇದೆ. ಸೊ ಹಾಗಾಗಿ ನೋಡುವಂಥದ್ದು, ಎಕ್ಸ್ಪ್ಲೋರ್ ಮಾಡುವಂಥ ಪ್ಲೇಸಸ್ಗಳು ತುಂಬ ತುಂಬ ಇದೆ. ಸೊ ಆ ಎಲ್ಲ ಪ್ಲೇಸ್ಗಳಿಗೆ ನಾವು ವಿಸಿಟ್ ಕೊಟ್ಟಾಗ ಆ ಎಲ್ಲ ವಿಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಇದು ನಾನಿರುವಂತಹ ಆಫೀಸ್. ಸೊ ಆಫೀಸ್ ಹೇಗಿದೆ ಅಂತ ಹೇಳಿ ನಾನು ತೋರಿಸ್ತೇನೆ, ಬನ್ನಿ ನೋಡೋಣ.
ಸೊ ಇದು ನಮ್ಮ ಆಫೀಸ್ನ ಎಂಟ್ರಿ ಒಂದು ಪ್ಲೇಸ್. ಎಲ್ಲಿ ಕಮಲ್ ಭಯ್ಯ ಅನ್ನೋರು ಕೂರ್ತಾರೆ. ಸೊ ನೋಡಿ, ಇವರೇ ಕಮಲ್ ಭಯ್ಯ ಅಂತ ಹೇಳಿ. ಸೊ ಇವರು ನಮ್ಮ ಆಫೀಸಲ್ಲಿ ಆಫೀಸ್ ಬಾಯ್ ಆಗಿದ್ದಾರೆ. ಸೊ ಇವ್ರು ನಂಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಫಸ್ಟ್ ಡೇಯಿಂದ ಆಫೀಸಿಗೆ ಬಂದಾಗ ನಂಗೆ ಕೆಲವೊಂದು ವಿಚಾರಗಳು ಆಫೀಸ್ ಬಗ್ಗೆ ಇರ್ಬೋದು, ಆಫೀಸಲ್ಲಿ ಹೇಗಿರಬೇಕು, so as a personal opinion ಏನಿರುತ್ತೋ ಅದೆಲ್ಲ ಹೇಳಿಕೊಟ್ಟಿದ್ದಾರೆ. ಸೊ ಇವರಿಗೆ ನಾನು ಕನ್ನಡವನ್ನು ಕಲಿಸ್ತಿದ್ದೇನೆ. ಸೊ ಅವರು ಕನ್ನಡದಲ್ಲಿ ಎಲ್ರಿಗೂ ಯಾವ ರೀತಿಯಾಗಿ ನಮಸ್ಕಾರವನ್ನು ಹೇಳಿದರು ಅನ್ನೋದನ್ನು ನೀವು ಒಂದ್ಸಲ ಕೇಳಿ.
ನಮಸ್ಕಾರ ಕನ್ನಡಿಗರೇ.
ನಮಸ್ಕಾರ ಕನ್ನಡಿಗ.
ಕನ್ನಡಿಗರೇ, ಹಾ.
ಇದಾದಮೇಲೆ ಆಫೀಸ್ನ ರೈಟ್ ಸೈಡಿಗೆ ಬಂದರೆ, ಸೊ ಆಫೀಸಲ್ಲಿ ದೇವರ ಕೋಣೆ ಅಂತ ಅಲ್ಲ, ದೇವರ ಫೋಟೋವನ್ನು, ದೇವರ ಒಂದು ಮೂರ್ತಿಯನ್ನು ಇಟ್ಟಿರ್ತೇವೆ. ಸೊ ಇಲ್ಲಿ ಯಾರು ಬೆಳಿಗ್ಗೆ ಬೇಗ ಬರ್ತಾರೆ ಆಫೀಸಿಗೆ, ಅವರು ದೀಪ, ಊದುಬತ್ತಿ ಹಾಗೆ ಮೋದಕವನ್ನು ಇಡ್ತಾರೆ. ಸೊ ಒಟ್ಟಾರೆಯಾಗಿ ದೇವರಿಗೆ ಒಂದು ಫಸ್ಟ್ ನಮನವನ್ನು ಸಲ್ಲಿಸ್ತೇವೆ. ಸೊ ಯಾರು ಫಸ್ಟ್ ಬರ್ತಾರೆ ಅವ್ರು ಈ ಕೆಲಸವನ್ನು ಮಾಡ್ತಾರೆ. ಅದಾದಮೇಲೆ ಲೆಫ್ಟ್ ಸೈಡಿಗೆ ಹೋದರೆ, ಸೊ ಮೇಲ್ಗಡೆ ಕೂಡ ಆಫೀಸ್ ಇದೆ. ಸೊ ಮೇಲ್ಗಡೆ ಕೂಡ ಜನ ಯಾರೆಲ್ಲ ವರ್ಕ್ ಮಾಡ್ತಾರೆ ಅವರೆಲ್ಲ ಕೂಡ್ತಾರೆ. ಬಟ್ ಸದ್ಯಕ್ಕೆ ನಾನು ಬೆಳಿಗ್ಗೆ ಬೇಗ ಬಂದಿರೋದ್ರಿಂದ ಆಫೀಸೆಲ್ಲ ಖಾಲಿ ಖಾಲಿ ಇತ್ತು. ಸೊ ಖಾಲಿ ಇದ್ದದ್ದು ಒಳ್ಳೇದಾಯ್ತು, ಯಾಕಂತ ಹೇಳಿ ನಾವು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಈಸಿ ಆಯಿತು, ಯಾಕಂದ್ರೆ ಇಲ್ಲಾಂದರೆ ವೀಡಿಯೋ ಮಾಡಲಿಕ್ಕೆ ಅಲೋ ಮಾಡ್ತಿರ್ಲಿಲ್ಲ. ಸೊ ನನ್ನ ಕೈಯಲ್ಲಿ ಎಷ್ಟಾಯಿತು ಅಷ್ಟು ನಾನು ಆಫೀಸಿದ ವೀಡಿಯೋನ ಮಾಡಿದೆ. ಸೊ ಈ ರೀತಿಯಾಗಿ ನಮ್ಮ ಆಫೀಸ್ನ ಮೇಲೆ ಫ್ಲೋರ್ ಇದ್ದು, ಮೇಲಿನ ಫ್ಲೋರ್ ಇದೆ. ಸೊ ಮೇಲಿನ ಫ್ಲೋರಿಂದ ಪುನಃ ಕೆಳಗಿನ ಫ್ಲೋರಿಗೆ ಬರ್ಬೋದು. ಸೊ ಕೆಳಗೆಲ್ಲ ನಾವು ಲ್ಯಾಂಗ್ವೇಜ್ ಎಕ್ಸ್ಪರ್ಟ್ಸ್ ಅಂತ ಕೊಡ್ತಾರೆ. ಸೊ ಬೇರೆ ಬೇರೆ ಸ್ಟೇಟ್ ಲ್ಯಾಂಗ್ವೇಜ್. ಸೊ ನಾವು ಪ್ರೆಸೆಂಟಿಗೆ ವರ್ಕ್ ಮಾಡ್ತಿರುವಂಥ ಸೂಪರ್ ಬೋಟ್ ಅನ್ನೋ ಒಂದು AI ಮೇಲೆ. ಸೊ ಇದು ಕೆಳಗಿನ ಆಫೀಸ್ ಆಗಿದೆ. ಸೊ ಈ ರೀತಿಯಾಗಿ ನಮ್ಮ ಕೆಳಗಿದ್ದು ನಾವೆಲ್ಲ ಕೂತ್ಕೊಳ್ಳುವಂಥ ಆಫೀಸ್, ಹಾಗೆ ಮೇಲಿನ ಆಫೀಸ್ ಕಾಣುವಂಥದ್ದು. ಸೊ ಸದ್ಯಕ್ಕೆ ಇವತ್ತು ಯಾರೂ ಇರಲಿಲ್ಲ. ಬೆಳಿಗ್ಗೆ ಬೇಗ ಬಂದು, ನಾನು ಬೇಗ ವೀಡಿಯೋ ಮಾಡಲಿಕ್ಕೋಸ್ಕರ ಬಂದಿಲ್ಲ, ಸೊ ಬೇಗ ಬಂದಿದ್ದೆ ಅನ್ನೋ ಒಂದು ಕಾರಣಕ್ಕೆ ವೀಡಿಯೋ ಮಾಡಿದೆ. ಸೊ ಅದಾದಮೇಲೆ ಸೊ ಫ್ರಂಟ್ ಪುನಃ ಹಾಗೆ ಫ್ರಂಟ್ ಕೂಡ ಹೋಗ್ಬೋದು. ಸೊ ಇದು ನಮ್ಮ ಆಫೀಸ್ನ ಕೆಫೆಟೇರಿಯಾ. ಸೊ ಇಲ್ಲಿ ಕಾಫಿ ಎಲ್ಲ ನಮಗೆ ಕುಡಿಲಿಕ್ಕೆ ಅವಕಾಶ ಇದೆ. ಸೊ ನಾವು ಊಟ ಎಲ್ಲ ಮಾಡ್ಬೋದು.
ಆಫೀಸಲ್ಲಿ ಏನು ಫ್ರೀಯಾಗಿ ಸಿಗ್ತದೋ ಇಲ್ವೋ ಗೊತ್ತಿಲ್ಲ, ಬಟ್ ಕಾಫಿ ಅಂತೂ ಫ್ರೀಯಾಗಿ ಸಿಗುತ್ತೆ. ಸೊ ನಮಗೆ ಯಾವಾಗ ಬೇಕು ಆಗೆಲ್ಲ ಕಾಫಿಯನ್ನು ಮಾಡ್ಕೊಂಡು ಕುಡಿಬೋದು. ಸೊ ಬೆಳಿಗ್ಗೆ ಬಂದ ತಕ್ಷಣ ರೂಮಲ್ಲಿ ಹೇಗೋ ಕಾಫಿ ಅಥವಾ ಟೀ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆಫೀಸಿಗೆ ಬರ್ತೇವೆ, ಸೊ ಕಾಫಿ ಮಿಷಿನ್ ಇರುತ್ತೆ, ಕಾಫಿ ಮಾಡಿ ಕುಡಿತೇವೆ. ಸೊ ಫ್ರೀಯಾಗಿ ಸಿಗೋದು ಆಫೀಸಲ್ಲಿ ಇದು ಒಂದೇ ಹೇಳ್ಬೋದು. ಸೊ ನಾನೀಗ ಕಾಫಿ ಕುಡಿಯುವ. ನಮಗೆ ಮಿಲ್ಕ್ ಬೇಕಾದರೆ ಮಿಲ್ಕ್ ಆಪ್ಷನ್ ಇದೆ. ಸೊ ಕ್ಯಾಪಚಿನೋ ಬೇಕಿದ್ರೆ ಕ್ಯಾಪಚಿನೋ ಆಪ್ಷನ್ ಇದೆ. ಸೊ ಕಾಫಿ ಆರಾಮ್ಸೆ ಬರುತ್ತೆ. ಓ,
बस हो गया। चीनी तो डाला नहीं।
ನಮಗೆ ಬೇಕಿದ್ರೆ ಬಿಸಿ ಮಾಡಿ ಕುಡಿಬೋದು. ಸೊ ಬಿಸಿ ಮಾಡ್ಲಿಕ್ಕೆ ಕೂಡ ಆಪ್ಷನ್ ಇದೆ. ಸೊ ನಂಗೆ ಸಕ್ಕರೆ ಬೇಕಿದ್ರೆ ಸಕ್ಕರೆ ಕೂಡ ಹಾಕೋಬೋದು, ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಬೋದು. ಸೊ ಆಫೀಸಲ್ಲಿ ಸಿಗುವಂತಹ ಫ್ರೀ ಏನೆಲ್ಲ ಆಫೀಸಲ್ಲಿ ಫ್ರೀಯಾಗಿ ಸಿಗುತ್ತೋ ಅದನ್ನೆಲ್ಲ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ಇಲ್ಲದಿದ್ರೆ ಸ್ಯಾಲರಿ ಕಟ್ಟಾದ್ರೂ ಪರವಾಗಿಲ್ಲ, ವಸ್ತುಗಳನ್ನು ಯೂಸ್ ಮಾಡಿಲ್ವ ಅಂತ ಹೇಳಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಇದು ನಮ್ಮ ಆಫೀಸ್. ಹಾಗೆ ಆಫೀಸಲ್ಲಿ ಸಿಗುವಂತಹ ಫೆಸಿಲಿಟೀಸ್ ತುಂಬಾ ಇದೆ. ಸದ್ಯಕ್ಕೆ ನಾನು ಈ ಕಂಪನಿಯಲ್ಲಿ ಈಗ ಸದ್ಯಕ್ಕೆ 1 ವೀಕ್ ಆಯ್ತು ಅಷ್ಟೇ. ಸೊ ಇನ್ನು ಎಕ್ಸ್ಪ್ಲೋರ್ ಮಾಡೋದು ತುಂಬಾ ಇದೆ. ಸೊ ಎಕ್ಸ್ಪ್ಲೋರ್ ಮಾಡಿದ್ಮೇಲೆ ಎಲ್ಲ ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಅಲ್ಲಿ ತನಕ ಸ್ಟೇ ಟ್ಯೂನ್. Thank you.